ಸಾಯಿ ಸಂದೇಶ. ಓಂ ಗಂ ಗಣಪತಿಯೇ ನಮಃ. ಓಂ ಸಾಯಿರಾಮ್. ನನ್ನೆಲ್ಲ ಮಕ್ಕಳಿಗೆ ಸಾಯಿ ಕಡೆಯಿಂದ ವಂದನೆಗಳು. ಯಾರೆಲ್ಲ ನಿಮ್ಮ ಹುಟ್ಟುಹಬ್ಬಗಳನ್ನು ಆಚರಿಸಿಕೊಳ್ಳುತ್ತಿದ್ದೀರೋ ಅವರಿಗೆಲ್ಲ ಸಾಯಿ ಅಪ್ಪಾಜಿ ಕಡೆಯಿಂದ ಶುಭ ಕೋರುವರು. ಸಾಯಿ ಅಪ್ಪಾಜಿಯವರು ನಂಬಿದವರ ಕೈಯನ್ನು ಬಿಡುವುದಿಲ್ಲ. ಯಾರೆಲ್ಲ ಬಾಬಾರನ್ನು ಪೂಜಿಸುತ್ತಿದ್ದೀರೋ ಅವರಿಗೆಲ್ಲ ಇವತ್ತಿನ ದಿನ ಒಳ್ಳೆಯದಾಗಲಿ. ಬಾಬಾ ನಮ್ಮ ನಿಮ್ಮೆಲ್ಲರ ಗುರು. ಗುರುವಿನಲ್ಲಿ ಭಕ್ತಿ ಇಟ್ಟರೆ ನಮ್ಮೆಲ್ಲ ಕೆಲಸಗಳು ಸಾಧ್ಯವಾಗುತ್ತದೆ. ನಾವು ಯಾವುದೇ ಕೆಲಸಕ್ಕೂ ಕೈ ಹಾಕಿದರೂ ನಾವು ನಂಬಿದ ದೇವರನ್ನು ನಂಬಿ ಕೆಲಸವನ್ನು ಮಾಡಿದರೆ ಒಳ್ಳೆಯದಾಗುತ್ತದೆ ಸ್ನೇಹಿತರೆ. ಬಾಬಾ ಎಂದಿಗೂ ಅಮರ. ಅವರನ್ನು ನಂಬಿ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದು ತಕ್ಷಣವೇ ಫಲಿತಾಂಶವನ್ನು ಕೊಡುತ್ತದೆ. ಗುರುವಾರದಂದು ಸಾಯಿಬಾಬಾರನ್ನು ಪೂಜಿಸಿದರೆ ಸಾಯಿಬಾಬಾರವರು ತಕ್ಷಣವೇ ಒಲಿಯುತ್ತಾರೆ. ಯಾವ ಭಕ್ತರು ಅವರನ್ನು ನಿಜವಾದ ಭಕ್ತಿಯಿಂದ ಪೂಜಿಸುತ್ತಾರೋ ಮತ್ತು ಆತನಲ್ಲಿ ನಂಬಿಕೆಯನ್ನು ಹೊಂದುತ್ತಾರೋ ಸಾಯಿಬಾಬಾ ಅವರೆಲ್ಲ ಕಾರ್ಯಗಳನ್ನು ಚಾಚು ತಪ್ಪದೇ ಪೂರ್ಣಗೊಳಿಸುತ್ತಾರೆ. ಪವಾಡ ಪುರುಷ ಸಾಯಿಬಾಬಾರವರ ಪವಾಡಗಳು ಹಲವಾರು. ಚಿಕ್ಕ ಮಕ್ಕಳು ಹೇಳುತ್ತಾರೆ. ಬಡವರು ಶ್ರೀಮಂತನಾದರು, ಎಣ್ಣೆ ಇಲ್ಲದೆ ದೀಪವನ್ನು ಉರಿಸಿದರು, ಕುದಿಯುವ ಅನ್ನಕ್ಕೆ ಕೈಯಾಡಿಸಿದರು, ಮಾನಸಿಕ ರೋಗಿ ಮತ್ತು ಕುಷ್ಠರೋಗಿ ಇವರೆಲ್ಲರನ್ನು ಸರಿಪಡಿಸಿದರು. ಸಾಯಿಬಾಬಾ ಸಾಯಿಬಾಬಾರನ್ನು ನಂಬಿ ಬರುತ್ತಿದ್ದ ಭಕ್ತರನ್ನು ಸರಿಪಡಿಸುತ್ತಿದ್ದರು. ಅವರಿಗೆ ಸನ್ಮಾರ್ಗ ತೋರಿಸುತ್ತಿದ್ದರು. ಬದುಕಿನಲ್ಲಿ ಉತ್ತಮ ತಿರುವನ್ನು ತೋರಿಸುತ್ತಿದ್ದರು. ಬಾಬಾರವರು ತಮ್ಮ ಶಕ್ತಿಯನ್ನು ಒಳ್ಳೆಯದಕ್ಕೆ ಮಾತ್ರ ಬಳಸುತ್ತಿದ್ದರು. ಬೇರೆಯವರು ಯಾರೇ ನೋವಿನಲ್ಲಿ ಇದ್ದರೂ ಅವರಿಗೆ ತಮ್ಮ ಶಕ್ತಿಯನ್ನು ಬಳಸುತ್ತಿದ್ದರು. ಬಾಬಾ ಅವರ ಪವಾಡಗಳು ಅವರ ಕಟ್ಟಾ ಅನುಯಾಯಿಗಳಿಗೆ ಮಾತ್ರ ಕೆಲಸ ಮಾಡುತ್ತಿತ್ತು. ಯಾರು ಬಾಬಾರನ್ನು ನಂಬುವುದಿಲ್ಲವೋ ಅವರಿಗೂ ಕೂಡ ನಂಬಿಕೆ ಹುಟ್ಟಿಸುವಂತಿದೆ ಬಾಬಾ ಅವರ ಪವಾಡಗಳು. ಓಂ ಸಾಯಿನಾಥಾಯ ನಮಃ. Om Sairam. Thank you Baba.